ಈ Kanya ರಾಶಿಯವರಿಗೆ ನೀವು ಎಷ್ಟೋ ದಿನಗಳಿಂದ ಕನ್ಯೆ ವರ ಹುಡುಕ್ತಾ ಇರ್ತೀರಿ, ಅದು ಸಿಗ್ತಾ ಇರೋದಿಲ್ಲ. ಈಗ ಗುರುಬಲ ಬಂದಿರೋದ್ರಿಂದ ವಧುವರರ ಅನುಕೂಲಗಳು, ಮದುವೆ ಮುಂಜಿಗಳ ಶುಭ ಕಾರ್ಯಗಳಲ್ಲಿ ಅನುಕೂಲ, ಇದೆಲ್ಲ ಹೊರಗಡೆ ಹೋದರೆ ಭಾಳ ಆನಂದವಾಗಿರ್ತಾರೆ ಅವರು. ಒಂದು ಯಾವುದೇ ಒಂದು ದುಡಿಮೆ ಮಾಡುವಂಥ ಹೆಣ್ಣಾಗಿರಲಿ ಅಥವಾ ಗಂಡಾಗಿರಲಿ, ಹೊರಗಡೆ ಬಂದರೆ ಭಾಳ ಚೆನ್ನಾಗಿರ್ತಾರೆ. ಮನೆ ಒಳಗಡೆ ಬಂದರೆ ಯಥಾಸ್ಥಿತಿ, ಅದೇ ಗೊಂದಲ, ಅದೇ ಗಲಾಟೆ, ಅದೇ ಮನಸ್ತಾಪ, ಅದೇ ಬೇಸರ, ಅದೇ ಕೂಗಾಟ, ಬೈದಾಟ, ಹೊಡೆದಾಟ, ಇವೆಲ್ಲವೂ ಬರ್ತಾ ಇರುತ್ತೆ. ಯಾಕೆ ಅಂದರೆ ಶ್ರೀ ಗುರುಭ್ಯೋ ನಮಃ, ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸ್ತೇನೆ. ನೋಡಿ, ಗುರುವಿನ ಬಲ, ಗುರುವಿನ ಯೋಗ ಇದೆಲ್ಲವೂ ಸಹ ಕೆಲವು ರಾಶಿಯವರಿಗೆ ಸಿಗ್ತಾ ಹೋಗ್ತಿರ್ತದೆ. ಈಗ ಗುರುವಿರುವಂಥ ಮನೆ ವೃಷಭ ರಾಶಿಗೆ, ವೃಷಭ ರಾಶಿಗೆ ಗುರುವಿದ್ದಾಗ ಲಾಭ ಇರುವಂಥ ರಾಶಿಯವರು. ಈ ಗುರುವಿನ ಮತ್ತೊಂದು ಸ್ಥಾನ, ಶುಭವಾಗಿರುವಂಥ ಸ್ಥಾನ ಯಾವುದು ಅಂದರೆ Kanya Rashi. Kanya ರಾಶಿಗೆ ಜನ್ಮದಲ್ಲಿ ಕೂತಂತಹ ಕೇತುಗ್ರಹ 2.5 ವರ್ಷಗಳಾಯಿತು, ಇನ್ನೂ ಬದಲಾವಣೆ ಆಗ್ತಾನೇ ಇಲ್ಲ. ಶುಭ ಕಾರ್ಯಗಳಲ್ಲಿ ಅಡೆತಡೆಗಳು, ಆರೋಗ್ಯದಲ್ಲಿ ವ್ಯತ್ಯಾಸ, ದೇಹದಲ್ಲಿ ಆಯಾಸ, ಸುಸ್ತು, ಸಂಕಟದ ವಾತಾವರಣ, ಶತ್ರುಬಾಧೆ, ಇವೆಲ್ಲದರಿಂದ ಕೂಡಿರುವಂತಹ ಈ ರಾಶಿ ಗುರುವಿನ ಯೋಗ ಚೆನ್ನಾಗಿದೆ. ಗುರುವಿನ ಯೋಗ 9ನೇ ಮನೆಯಲ್ಲಿರುವಂತಹ ಗುರುವಿನ ಯೋಗದಿಂದ ಅವರಿಗೆ ಶುಭ ಕಾರ್ಯಗಳಲ್ಲಿ ಅನುಕೂಲ, ಹೊಸ ಹೊಸ ಚಿಂತನೆ, ಮಲ್ಲಿ ಎಷ್ಟೇ ಕಷ್ಟ, ಎಷ್ಟೇ ಗೊಂದಲ ಗಲಾಟೆಗಳಿದ್ದರೂ ಸಹ ಹೊರಗಡೆ ತುಂಬ ಚೆನ್ನಾಗಿರ್ತಾರೆ ಅವರು. ಹೊರಗಡೆ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ. ಕುಟುಂಬಕ್ಕೆ ಬಂದರೆ ಅದೇ ಮಂಕು ಕವಿದ ವಾತಾವರಣ, ಅದೇ ದಾಂಪತ್ಯ ಕಲಹ, ಅದೇ ಕುಟುಂಬದಲ್ಲಿ ಭಿನ್ನ ಅಭಿಪ್ರಾಯಗಳು, ಇವೆಲ್ಲವೂ ಸಹ ಇರುತ್ತೆ. ಮನೆಯಿಂದ ಹೊರಗಡೆ ಹೋದರೆ ಭಾಳ ಆನಂದವಾಗಿರ್ತಾರೆ ಅವರು. ಒಂದು ಯಾವುದೇ ಒಂದು ದುಡಿಮೆ ಮಾಡುವಂಥ ಹೆಣ್ಣಾಗಿರಲಿ ಅಥವಾ ಗಂಡಾಗಿರಲಿ, ಹೊರಗಡೆ ಬಂದರೆ ಭಾಳ ಚೆನ್ನಾಗಿರ್ತಾರೆ. ಮನೆ ಒಳಗಡೆ ಬಂದರೆ ಯಥಾಸ್ಥಿತಿ, ಅದೇ ಗೊಂದಲ, ಅದೇ ಗಲಾಟೆ, ಅದೇ ಮನಸ್ತಾಪ, ಅದೇ ಬೇಸರ, ಅದೇ ಕೂಗಾಟ, ಬೈದಾಟ, ಹೊಡೆದಾಟ, ಇವೆಲ್ಲವೂ ಬರ್ತಾ ಇರುತ್ತೆ. ಯಾಕೆ ಅಂದರೆ ಗುರುವಿನ ಯೋಗ ಹೊರಗಡೆ ಅವರಿಗೆ ಒಳ್ಳೆಯ ಅನುಕೂಲವನ್ನು ಮಾಡಿಕೊಡ್ತಾರೆ. ಅಂದುಕೊಂಡಂಥದ್ದು ಎಲ್ಲವೂ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಆಗ್ತಿರ್ತದೆ. ಈ Kanya ರಾಶಿಯವರಿಗೆ ನೀವು ಎಷ್ಟೋ ದಿನಗಳಿಂದ ಕನ್ಯೆ ವರ ಹುಡುಕ್ತಾ ಇರ್ತೀರಿ, ಅದು ಸಿಗ್ತಾ ಇರೋದಿಲ್ಲ. ಈಗ ಗುರುಬಲ ಬಂದಿರೋದ್ರಿಂದ ವಧುವರರ ಅನುಕೂಲಗಳು, ಮದುವೆ ಮುಂಜಿಗಳ ಶುಭ ಕಾರ್ಯಗಳಲ್ಲಿ ಅನುಕೂಲ, ಇದೆಲ್ಲವೂ ಆಗುತ್ತೆ. ಬಿಸ್ನೆಸ್ ಲಾಸಲ್ಲಿ ನಡೀತಾ ಇದೆ, ಜನ್ಮದಲ್ಲಿ ಕೇತು ಇದ್ದಾರೆ, ಆದರೆ ಗುರುಬಲ ಬಂದಾಗ ನಾವು ಬಿಸ್ನೆಸ್ ಅಂತ ತುಂಬ ನಷ್ಟ ಏನಿಲ್ಲಪ್ಪ, ಒಂದು ರೀತಿ ದೊಡ್ಡ ಮಟ್ಟದ ಲಾಭವೂ ಇಲ್ಲ, ದೊಡ್ಡ ಮಟ್ಟದ ನಷ್ಟವೂ ಇಲ್ಲ, ಒಂದು ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರುವಂತಹ ಯೋಗವನ್ನು ಗುರು ಆ ರಾಶಿಯವರಿಗೆ ಕೊಡ್ತಾರೆ. ಆ ರಾಶಿಯವರು ಯಾರು ಅಂದರೆ ಅವರೇ Kanya Rashi. ರಾಶಿ ಅಧಿಪತಿಯಾದಂಥವರು ಬುಧಗ್ರಹ, ಅಲ್ಲಿ ಕೂತಿರುವಂಥ ಕ್ರೂರಗ್ರಹ ಯಾರು? ಕೇತುಗ್ರಹ. ಈ ರೀತಿಯಲ್ಲಿ ಬಂದಾಗ ಯಾವಾಗ ಬುಧನ ಮನೆಯಲ್ಲಿ ಕೇತು ಬರ್ತಾ ಇರ್ತಾನೆ, ಓದುವಂಥ ಮಕ್ಕಳಿಗೆ, ಬಿಸ್ನೆಸ್ ಅವ್ರಿಗೆ, ಮತ್ತು ಎಲ್ಲ ಆಲ್ಮೋಸ್ಟ್ ಈ ರಾಶಿಯಲ್ಲಿರುವಂಥ ಎಲ್ಲ ರಾಶಿಯವರಿಗೂ ಸಹ ಒಂದಲ್ಲ ಒಂದು ಸಮಸ್ಯೆಯನ್ನು ಮಾಡ್ತಿರ್ತಾರೆ. ಅದು ಓದುವಂಥ ಮಕ್ಕಳಿಗೆ ನೆನಪಿನ ಶಕ್ತಿ ಕಡಿಮೆ ಆಗುವಂಥದ್ದು, ಇಂಟ್ರೆಸ್ಟ್ ಕಡಿಮೆ ಆಗುವಂಥದ್ದು, ಬಿಸ್ನೆಸ್ ಲಾಸ್ ಆಗುವಂಥದ್ದು, ಯಾವುದಾದ್ರೂ ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡಬೇಕಾದ್ರೆ ಅದು ನಿಂತೋಗುವಂಥದ್ದು, ಇದೆಲ್ಲವೂ ನಷ್ಟದಲ್ಲಿದ್ದಂತಹ Kanya Rashi ಗುರುವಿನ ಬಲದಿಂದ ಅವರಿಗೆ ಅದೆಲ್ಲವೂ ಸಹ ಅಷ್ಟು ದೊಡ್ಡ ಮಟ್ಟದ ನಷ್ಟವನ್ನು ಉಂಟು ಮಾಡದೆ ಲಾಭದಾಯಕವಾಗುತ್ತೆ. ಓದುವಂಥ ಮಕ್ಕಳಿಗೆ ನೆನಪು ಬರುತ್ತೆ, ಒಳ್ಳೆ ಇಂಟ್ರೆಸ್ಟ್ ಆಗಿರ್ತಾರೆ, ಕೆಲಸದಲ್ಲಿ ಲಾಭ ಸಿಗುತ್ತೆ, ಹೊಸ ಹೊಸ ಕೆಲಸಗಳ ಪ್ರಾಜೆಕ್ಟ್ಗಳು ಸಿಗುತ್ತೆ. ಇದೆಲ್ಲ ಅನುಕೂಲಗಳನ್ನು ಮಾಡಿಕೊಡುವಂಥವ್ರು ಯಾರು ಅಂತಾದರೆ ಅದು ಗುರುವಿನ ಯೋಗದಿಂದ Kanya ರಾಶಿಯವರಿಗೆ ಉಂಟಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು.
ಇನ್ನು ಎಷ್ಟು ತಿಂಗಳು ಇರುತ್ತೆ?
ಇದು ಸುಮಾರು ಈ ರೀತಿಯಾದಂತಹ ಫಲ ಎಷ್ಟು ದಿನಗಳಿರುತ್ತೆ ಅಂತ ಅಂದರೆ ಮೇ ತಿಂಗಳು ತನಕನೂ ಸಹ ಗುರುವಿನ ಯೋಗ Kanya ರಾಶಿಯವರಿಗಿರುತ್ತೆ. ಗುರುವಿನ ಯೋಗ ಅದೇ ರೀತಿ ಕರ್ಕಾಟಕ ರಾಶಿಯವರಿಗಿರುತ್ತೆ. ಅನಂತರದಲ್ಲಿ ಇದು ಎಷ್ಟು ಯೋಗವಿತ್ತು ಅದು ತದ್ವಿರುದ್ಧವಾದಂಥ ಫಲಗಳನ್ನು ನಾವು ಮುಂದೆ ನೋಡಬೇಕಾಗ್ತದೆ. ಅದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.